ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. ಇವತ್ತು ಮದುವೆ ವಿಡಿಯೋನ ತೋರಿಸ್ತಾ ಇದ್ದೀನಿ. ಅಂದರೆ ಇದು ಸ್ವಲ್ಪ ಬಳೆ ಇಡಿಸುವಂಥ ಶಾಸ್ತ್ರ ಆಗಿರ್ಬೋದು, ಚಪ್ಪರ ಶಾಸ್ತ್ರ ಆಗಿರ್ಬೋದು, ಅಥವಾ ಮದುವೆಯಲ್ಲಿ ಏನೇನು ಕಾರ್ಯಕ್ರಮ ಇರುತ್ತೆ ಅದನ್ನು ಈ ವಿಡಿಯೋದಲ್ಲಿ ಮತ್ತು ನೆಕ್ಸ್ಟ್ ಬರುವಂಥ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನಿನ್ನೆ ಅಷ್ಟೇ ಮದುವೆ ಮನೆಗೆ ಬಂದಿದ್ವಿ. ಬಂದಾದಮೇಲೆ ತುಂಬ ಕಾರ್ಯಕ್ರಮ ಇರುತ್ತೆ. ನಮ್ಮ ಉತ್ತರ ಕರ್ನಾಟಕ ಶೈಲಿಯಲ್ಲಿ ಅಂತ ಅಂದರೆ ಹಳ್ಳಿ ಸಾಂಪ್ರದಾಯಿಕವಾಗಿ ಗಂಡು ಮಕ್ಕಳ ಮದುವೆಯಲ್ಲಿ ತುಂಬಾ ಚೆನ್ನಾಗಿರುತ್ತೆ, ತುಂಬ ಕಾರ್ಯಕ್ರಮಗಳು ಕೂಡ ಇರ್ತಾವು. ಹಾಗಾಗಿ ಈ ವಿಡಿಯೋದಲ್ಲಿ ಮತ್ತು ನೆಕ್ಸ್ಟ್ ಬರುವಂಥ ವಿಡಿಯೋದಲ್ಲಿ ನಾನು ಎರಡು ಮದುವೆ ವಿಡಿಯೋನ ಶೇರ್ ಮಾಡ್ಕೋತಾ ಇದ್ದೀನಿ. ಫಸ್ಟ್ ಇವಾಗ ಬಳೆ ಇಡಿಸುವಂಥ ಕಾರ್ಯಕ್ರಮ. ಬಳೆ ಇಡಿಸುವಾಗ ಈ ಥರ ಬ ಅಂದರೆ ಊರಲ್ಲಿರುವಂಥ ಜನಗಳಿಗೆ ಅಥವಾ ಸಂಬಂಧಿಕರಾಗಿರ್ಬೋದು, ರಿಲೇಟಿವ್ ಎಲ್ಲರಿಗೂ ಬಳೆ ಇಡಿಸೋದಕ್ಕೆ ಅಥವಾ ಮದುವೆಗೆ ಹೇಳಿರ್ತಾರೋ. ಹಾಗಾಗಿ ಬಳೆ ಇಟ್ಕೊಳಕ್ಕೆ ಅಂತೇಳಿ ತುಂಬ ಜನ ಬರಾಕತ್ತಿದ್ರು. ಹಾಗೆ ಒಳಗೆ ಕೂಡ ಪೂಜೆ ನಡೀತಾ ಇತ್ತು. ಅಂದರೆ ಒಳಗಡೆ ಅಂತ ಅಂದರೆ ಎಳ್ಳಕ್ಕಿ ಗಂಟಿನ ಪೂಜೆ ಇತ್ತು. ಹಾಗಾಗಿ ಮತ್ತು ಭತ್ತ ಅಂದರೆ ಬೀಸು ಕಲ್ಲಿಂದು ಅಥವಾ ಒಳಕಲ್ಲು ಪೂಜೆ ಅಂತ ಕರಿತೀವಿ, ಅದೆಲ್ಲ ಒಳಗಡೆ ಇತ್ತು. ಹಾಗಾಗಿ ನಾನು ಸ್ವಲ್ಪ ಸ್ವಲ್ಪ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಅದೆಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿದೆ. ಇವಾಗ ಬಳೆ ಶಾಸ್ತ್ರ ಇರೋದರಿಂದ ಬಳೆ ತೊಡಿಸುವ ಕಾರ್ಯಕ್ರಮ ಇವಾಗ ಫಸ್ಟ್ ಇರುತ್ತೆ. ನಂತರ ಇವಾಗ ಒಳಗಡೆ ಕೂಡ ತುಂಬ ಕಾರ್ಯಕ್ರಮ ನಡೀತಾ ಇತ್ತು. ನಾವು ಹೊರಗಡೆ ಒಳಗಡೆದೆಲ್ಲ ಮುಗಿದಾದ್ಮೇಲೆ ಇವಾಗ ಲಾಸ್ಟು ನಮ್ಮ ಅಕ್ಕಗಳು ಅಂದರೆ ನಮ್ಮ ದೊಡ್ಡಪ್ಪನ ಮಗಳು ಮತ್ತು ನಮ್ಮ ಅಕ್ಕ ನಾನು ಎಲ್ಲರೂ ಬಳೆನ ಹಸಿರು ಬಣ್ಣದ ಬಳೆನ ಇಡಿಸ್ತಾರು. ಅಂದರೆ ಮದುವೆ ಇದ್ರೊಳಗೆ ಹಸಿರು ಬಣ್ಣದ ಕಾಜಿನ ಬಳೆಗಳನ್ನು ಇಡಿಸುವಂಥ ಒಂದು ಪದ್ಧತಿ ಇರುತ್ತೆ. ಇವಾಗ ನಮ್ಮ ಅಕ್ಕಾಗೆ ಇಡ್ಸಾಕತ್ತಿದ್ದಾರು ನೋಡಿ. ಈ ಥರ ಹಸಿರು ಬಣ್ಣದ ಬಳೆ ಹೆಣ್ಮಕ್ಳಿಗಂತೂ ತುಂಬ ಚೆನ್ನಾಗಿರುತ್ತೆ ಕಲರಿಂದು. ಒಳಗಡೆ ಕೂಡ ಎಳ್ಳಕ್ಕಿ ಗಂಟಿನ ಪೂಜೆ ಹೇಗಿದೆ ಅಂತ ನೋಡ್ಕೊಂಬರೋಣ.
ಓಂ ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಗೌರೇ ಪತೆ ತೇಂದ್ರಿಕಂ ಸ್ಮರಾಮಿ. ಶುಭ ಮುಹೂರ್ತೆ ಸಾವಧಾನಂ ಶುಭ ಲಗ್ನಂ ಸಾವಧಾನಂ ಶ್ರೀ ಪಾರ್ವತಿ ಪರಮೇಶ್ವರ ಜ್ಞಾನೋತ್ಸವ ಸಾವಧಾನಂ. ಜೈ ಮಂಗಲಂ ಜೈ ನಮಃ ಪಾರ್ವತಿ ಶಿವ ಹರ ಮಹಾದೇವ. ಇನ್ ಮುಂದ್ ಮುಂದ್ ಅಕ್ಷತೆ ಹಾಕ್ರಿ ಎಲ್ಲಾರು, ಅಲ್ಲಿ ತೆಗಿಬೇಡ.
ಒಬ್ಬೊಬ್ರು ನೀವು ಆ ಕಡೆ ಎಲ್ಲ ಬರ್ರಿ ತಾಯಿ.
ಏ ಹಾಕಿದ ಸೈಡ್ ಬರ್ರಿ, ಹಾಕಾರ ಮುಂದೆ ಬರ್ರಿ.
ಇವಾಗಷ್ಟೇ ನೋಡಿರೋದು ಎಳ್ಳಕ್ಕಿ ಗಂಟಿನ ಪೂಜೆ ಆಯಿತು. ಎಳ್ಳಕ್ಕಿ ಗಂಟಿನ ಪೂಜೆ ಅಂತ ಅಂದರೆ ಮೊದಲು ನಾವು ಮದುವೆಗಿಂತ ಮುಂಚೆನೇ ಎರಡು ಎಳ್ಳಕ್ಕಿ ಗಂಟನ್ನು ತಯಾರು ಮಾಡಿ ಹಾಗೆ ಈ ಥರ ಪೂಜೆ ಮಾಡಿ ವಧುವರರಿಗೆ ಕೊಡಲಿಕ್ಕೆ ಈ ಥರ ಪೂಜೆಯನ್ನು ಮಾಡ್ತಾರೆ. ನಂತರ ಇವಾಗ ಇಲ್ಲಿ ಮದುವೆ ದಿನ ಅಂದರೆ ಗಂಡು ಮಕ್ಕಳ ಮದುವೆಯಲ್ಲಿ ಸೋದರ ಅತ್ತೆಯಂದಿರು ಅಂದರೆ ಹೆಣ್ಣು ಮಕ್ಕಳು, ಮನೆಯ ಹೆಣ್ಣು ಮಕ್ಕಳು ಈ ಥರ ಬುತ್ರಟ್ಟಿ ತೊಗೊಂಡು ಹೋಗುವಂಥ ಒಂದು ಕಾರ್ಯಕ್ರಮ ಇತ್ತು. ಅದು ನೆಕ್ಸ್ಟ್ ವಿಡಿಯೋದಲ್ಲಿದೆ, ಅದನ್ನು ಕೂಡ ನಾನು ಶೇರ್ ಮಾಡ್ಕೋತೀನಿ. ಇವಾಗ ಹಂಚುವಂಥ ಕಾರ್ಯಕ್ರಮ ಅಂದರೆ ಈ ಥರ ಒಬ್ಬೊಬ್ಬರು ನಾವು ಒಂದು ಐದು ಜನ ಹೆಣ್ಮಕ್ಳು ಇದ್ವಿ. ಅವರೆಲ್ಲರೂ ಒಂದೊಂದು ಈ ಥರ ಅಡುಗೆಗಳನ್ನು ಮಾಡಿಕೊಂಡು ಈ ಥರ ಊಟಕ್ಕೆ ಎಲ್ಲರಿಗೂ ಹಂಚುವಂಥ ಕಾರ್ಯಕ್ರಮ. ಅಂದರೆ ಅಂದರೆ ನಾವು ಬುತ್ರಟ್ಟಿ ಏನೇನು ತೊಗೊಂಡು ಹೋಗಿರ್ತೀವಿ ಆ ಅಡುಗೆನ ಎಲ್ಲರಿಗೂ ಹಚ್ಚುವಂಥದ್ದು. ನೆಕ್ಸ್ಟ್ ಇಲ್ಲಿ ಹಿಂದ್ಗಡೆ ಹೋಳಿಗೆಯನ್ನು ಮಾಡ್ತಾಯಿದ್ರು. ಒಂದಷ್ಟು ಮುಂದ್ಗಡೆ ಕೆಲಸವನ್ನು ಮಾಡ್ತಾಯಿದ್ರೆ ಇನ್ನಷ್ಟು ಜನ ಹಿಂದ್ಗಡೆ ಕೂಡ ಈ ಥರ ಬೇಳೆ ಹಾಕಿ ಹೋಳಿಗೆ ಮಾಡ್ತಾಯಿದ್ರು. ಹೋಳಿಗೆ ಯಾಕೆ ಅಂತ ಅಂದರೆ ಈ ಕಡೆ ನಮ್ಮ ಉತ್ತರ ಕರ್ನಾಟಕ ಶೈಲಿಯಲ್ಲಿ ಪದ್ಧತಿ ಪ್ರಕಾರ ಅಂತ ಅಂದರೆ ಗಂಡು ಮಕ್ಕಳ ಮದುವೆಯಲ್ಲಿ ಮುತ್ತೈದೆಯರಿಗೆ ಇಡ್ತಾರೆ. ಅಂದರೆ ನಾವು ಐದು ನೂರು ಜನಕ್ಕೆ ಮುತ್ತೈದೆಯರನ್ನು ಇಟ್ಟಿದ್ರಲ್ವ, ಹಾಗಾಗಿ ತುಂಬ ಜನ ಇರೋದ್ರಿಂದ ಅವ್ರಿಗೆ ಉಡಿ ತುಂಬುವಂಥ ಕಾರ್ಯಕ್ರಮ, ಅದಕ್ಕೆ ನಾವು ಬೇಳೆ ಹಾಕಿ ಹೋಳಿಗೆಯನ್ನು ಮಾಡುವಂಥದ್ದು. ಅದು ಉಳಿದಿರೋದು ಕೂಡ ನಾನು ತೆಂಗಿನಕಾಯ್ದು ಈ ಥರದ್ದೆಲ್ಲ ಮುತ್ತೈದೆಯರಿಗೆ ಹಾಕುವಂಥದ್ದು, ಅದು ಕೂಡ ನೆಕ್ಸ್ಟ್ ವಿಡಿಯೋದಲ್ಲಿದೆ. ಇದು ಸ್ವಲ್ಪ ಇರುವಂಥದ್ದನ್ನು ಮೊಸರನ್ನ ಅಂದರೆ ಇದು ಬುತ್ರಟ್ಟಿದನ್ನು ಶೇರ್ ಮಾಡ್ಕೋತಾ ಇದ್ದೀನಿ. ಅಂದರೆ ಮೊಸರನ್ನ ಆಗಿರ್ಬೋದು, ಕೊರದ ಹಿಟ್ಟಿನ ಪಲ್ಯ ಆಗಿರ್ಬೋದು, ಬೇಳೆ ಆಗಿರ್ಬೋದು, ಲಡ್ಡು ಆಗಿರ್ಬೋದು, ಜಿಲೇಬಿ, ಸ್ವೀಟು, ಚಪಾತಿ, ರೊಟ್ಟಿ ಎಲ್ಲವೂ ಈ ಥರ ನಾವು ಅಡುಗೆಯನ್ನು ಏನೇನು ಮಾಡ್ಕೊಂಬಂದಿರ್ತೀವಿ ಅದನ್ನು ಊಟಕ್ಕಾಗಿರ್ಬೋದು ಅಥವಾ ಜನಗಳಿಗೆ ಹಚ್ಚಲಿಕ್ಕೆ ಈ ಥರ ಒಂದು ಮಾಡ್ತಾ ಇದ್ದಾರೆ. ಹಾಗೆ ಇಲ್ಲಿ ಬೇಳೆ ಹಾಕಿ ಹೋಳಿಗೆಯನ್ನು ಮಾಡ್ತಾಯಿದ್ರು. ನಾನು ಕೂಡ ಹೋಳಿಗೆಯನ್ನು ಮಾಡ್ಲಿಕ್ಕೆ ಕುಂತಿದ್ದೆ. ನೆಕ್ಸ್ಟ್ ಇಲ್ಲಿ ಸ್ವಲ್ಪ ವಿಡಿಯೋ ಕ್ಲಿಕ್ ಮಾಡಬೇಕು ಅಂತೇಳಿ ಸ್ವಲ್ಪ ವಿಡಿಯೋನ ಶೇರ್ ಮಾಡ್ಕೊಂಡಿದ್ದೀನಿ. ಇವಾಗ ನಾವು ಇಲ್ಲಿ ಇವಾಗ ನಾವು ಇಲ್ಲಿ ರೆಡಿಯಾಗಿ ಬಾಸಿಂಗ ತರೋದಕ್ಕೆ ಅಂತೇಳಿ ಹೊರಗಡೆ ಹೋಗ್ತಾ ಇದ್ವಿ. ನೋಡಿ, ಇದು ಬಾಸಿಂಗ ಮಾಡುವಂಥವ್ರ ಮನೆಗೆ ಬಂದಿದ್ದೀವಿ. ಬಂದು ಈ ಥರ ಹುಡುಗನಿಗಾಗಿರ್ಬೋದು ಹುಡುಗಿಗಾಗಿರ್ಬೋದು ಅಂದರೆ ವಧು ವರರಿಗೆ ಈ ಥರ ಬಾಸಿಂಗವನ್ನು ತಯಾರು ಮಾಡ್ತಾರೆ. ಈಗ ಪೂಜೆಯನ್ನು ಮಾಡಿ ನಮ್ಗೆ ಕೊಡಾಕತ್ತಿದ್ದಾರೆ ನೋಡಿ. ನೋಡಿ, ಅವ್ರ ಮನೆಗೆ ಬಂದಾದಮೇಲೆ ಇಲ್ಲಿ ಬಲ ಬಂದಿರುವಂಥದ್ದು, ಯಾವ ಅಕ್ಷರದಲ್ಲಿ ಬಲ ಬಂದಿರುತ್ತೋ ಅಂದರೆ ಇದು ಕ ಅಕ್ಷರದಲ್ಲಿ ಬಂದಿತ್ತು. ಕ ಅಕ್ಷರದಲ್ಲಿ ಬಲ ಬಂದಿರುವಂಥ ಹೆಣ್ಣು ಮಕ್ಕಳಾಗಿರ್ಬೋದು ಗಂಡು ಮಕ್ಕಳಾಗಿರ್ಬೋದು ಮೇನ್ ಬೇಕು ಅಂತ ಅಂದರೆ ಈ ನಮ್ಮ ಸೈಡೆಲ್ಲ ಮದುವೆಯಲ್ಲಿ ಬಲ ಬಂದಿರೋರು ಪೂರ್ತಿಯಾಗಿ ಮದುವೆ ಮುಗಿದು ನೆಕ್ಸ್ಟ್ ನಾವು ಹಲಗಂಬ ಇಳಿಸೋ ಅಂದರೆ ಚಪ್ಪರ ಶಾಸ್ತ್ರ ಅಂತೀವಿ ನೋಡಿ, ಆ ಥರ ಚಪ್ಪರ ಶಾಸ್ತ್ರ ಮುಗಿಯೋವರೆಗೂ ಮೇನ್ ಅವರಿಬ್ಬರು ಬೇಕು. ಹಾಗಾಗಿ ಅವರು, ನಾವು, ನಮ್ಮ ವೈನಿಗಳು, ಹಂಗೆ ನಮ್ಮ ಅಕ್ಕಗಳು ಎಲ್ಲರೂ ಸೇರಿ ಒಂದಷ್ಟು ಜನ ಹೆಣ್ಮಕ್ಳಾಗಿರ್ಬೋದು ಗಂಡು ಮಕ್ಕಳಾಗಿರ್ಬೋದು ಬಾರಿಸ್ಕೊತ ಈ ಥರ ನಾವು ಅವ್ರ ಮನೆಗೆ ಬಂದು ಈ ಥರ ವಧುವರರಿಗೆ ಬಾಸಿಂಗ ತೊಗೊಂಡು ಬರೋಕೆ ಬಂದಿದ್ದೀವಿ. ಈ ಥರ ಪೂಜೆಯನ್ನು ಮಾಡ್ತಾರೆ ಫಸ್ಟ್.
ಅವ್ರು ಒಂದ್ ಯಾವ್ದಾರ ಹಾಲ್ನ್ಯಾಗ ಹೋದ ಅಕ್ಕಿ ಕಳ್ಕೊಂಬಂದ್ಬಿಡ್ತಾರ.
ಐತ್ಲ ಜೋರ್ ಐತ ಅವ್ರದ.
ಲಾಸ್ಟ್ ಒಂದೇ ಮನೆ ಐತೆ ಚಾಮರ ರಮೇಶ್ ಫೋನ್ ಬಂತ ನನಗೆ ಎಲ್ಲ ಹೇಳಕ್ ಮುಗಿತ್ರ.
ನಾ ಭೀಮ್ ಹಚ್ಚಿದ್ದಲ್ಲ.
ಹಾ ಬಂದೆ. ಏ ಭೀಮ್ ಫೋನ್ ಹಚ್ಚಿದ್ದ ಎಲ್ಲಿಲ್ಲ ಗೌಡದ ಬನ್ನ ಆತನ್ರ ನಾನು ರಮೇಶ್ ಮನೆ ಒಂದೈತನಿ ಹಂಗಾರೆ ಬಸ್ಸಿಗೆ ತರ ಕೊಟ್ಟಾರ ಹೋಗ್ಗಾರ ಕಥ.
ನಾ ಬಸ್ ಸ್ಟ್ಯಾಂಡ್ ಬಂದಾನ ಈಗ ಬರುವಾಗ ಫೋನ್ ಹಚ್ಚಿನಿಲ್ಲ ಶಂಕರ್ ಹೇಳುವ ಫೋನ್ ಹಚ್ಚಂತೇಳಿ.
ರಮೇಶ್ ಮನ್ಯಾಗಿದ್ದೆ ಚಾ ಕುಡಿಯೋದು ಎಲ್ಲ ಆಗಿದ್ದು ಮನೆಗಳು.
ಹಾಂ.
ಇವ ಊರಾಗ ಹೋಗಿದ್ರೆ ಹುಡುಗ ಹೋಗಿದ್ರೆ ಹುಡುಗ
ಏನ ಏನಾಯ್ತು?
ಈಗ ನೋಡವ, ಈಗ ಹಿಂಗ್ ಹೋಗುದ ಹಿಂಗ್ ಹೋಗಿ ದಾಸ ಕುಟಿಲ್ಲ ದಾಸ ಕುಟಿ ಬಲ್ಲಾರ ಮನಿಂದ ಹಾಸಿ
ಒಟ್ಟ ಎಮ್ಕೆ ಎಲ್ಲ ಸುತ್ತ.
ಅಶೇ ಬೋಳದ್ಲ ಅಶೇ ಬೋಳ ಆಗ್ಬೇಕು ಹಾದಿಯಲ್ಲಿ ಮತ್ತೆ.
ಅಲ್ಲೇ ಎರಡ್ ದಾರಿ ಇದ್ದು ಬಿಡಪ್ಪ ಮಾವ, ನೀನ ಕರ್ಕೊಂಡ್ ಬಂದಿ.
ಹಂಗಿಲ್ಲ ಬರುವ ಹಾದಿ ಈಗ.
ಅಲ್ಲಿ ನಾವ್ ನಾಳೆ ಬರ್ದಿಲ್ಲ ಅಂತ ಇವತ್ತು ಅಡ್ಡಾಡ್ಸಿದ ಮಾವ.
ನೋಡ್ರು.
ಸೀರೆ ಅಂತ ಕೊಡ್ತೇಸಿದ್ರಲ್ರಿ ಈಗ.
ಕೊಟ್ಟ
ಹಾ, ನಾಳೆ
ಯಾರ್ಯಾಗೈತೆ ಹೋಗೋ ಮುಂದೆ ಕೊಡ್ರು.
ಹರ್ಯಾಕ
ಹೌದು ಕರಿ ಕಬ್ಬುದು ನಮ್ಮದು.
ಬೈದಿಲ್ವಾ?
ಹಲಗಮ್ಮ ಹೇಳುದು ಸೆರಗು.
ಅದೇ ನಾ ಬಸ ಹೋದ್ರಲ್ಲ.
ನಾ ಇನ್ನ ನಗಸಂದ್ರ ನಗಸ್ತಾನ.
ಎಲ್ಲಾ ಅದ್ರಾಗ ಇರ್ತದ.
ನೀವು ಮಾಡೋದ್ ಗುರ್ತಿಲ್ಲ ಕಾಕ ನಮಗ.
ಗೊತ್ತಿಲ್ಲ.
ಹ್ಞೂ, ಇವ್ರು ಮಾಡೋದ್ ಗುರ್ತಿಲ್ಲ. ನಾವು ಹಿಂಗ್ಯಾಕ್ ಬರತ್ತಾರ ಹಿಂಗ್ಯಾಕ್ ಬರತ್ತಾರ ನಾವು.
ನೀವೇ ನಾ ಮುರಾರು.
ಮೊದಲು ಅಲ್ಲಿ ತರ್ತಿರಲ್ ಜ.
ಅವರು ತರ್ತಾರೆ, ಇವರು ತರ್ತಾರೆ.
ಅವರು ಅವ್ರು ಹೊಕ್ಕ ಹೇಳ್ತಾರಲ್ಲ ನಮ್ಮ.
ಬಂದಿರುವಂತಹ ಎಲ್ಲ ಹೆಣ್ಮಕ್ಳು ಅಂದರೆ ಈ ಥರ ಆರತಿಯನ್ನು ಮಾಡಿ ಸಾಂಪ್ರದಾಯಿಕವಾಗಿ ಆ, ಮಂಟಪಕ್ಕೆ ತೊಗೊಂಡು ಹೋಗುವಂಥ ಕಾರ್ಯಕ್ರಮ, ಅಂದರೆ ಬಾಸಿಂಗವನ್ನು ಮಂಟಪಕ್ಕೆ ಇವಾಗ ಒಯ್ತಾ ಇರೋದು. ಇದಿಷ್ಟು ಬಾಸಿಂಗ ತೊಗೊಂಡು ಹೋದಾದ್ಮೇಲೆ ಇವಾಗ ಅಂದರೆ ಮ ಮದುವೆ ಹೆಣ್ಮಗಳು ಅಂತಂದರೆ ವಧುವನ್ನು welcome ಮಾಡುವಂಥದ್ದು, ಅಂದರೆ ಎದುರು ನೋಡುವಂಥ ಕಾರ್ಯಕ್ರಮ ಅಂತ ಹೇಳ್ಬೋದು. ನೋಡಿ, ಈ ಥರ ನಾವು ಮೆರವಣಿಗೆ ಅಂದರೆ ಊರು ತುಂಬ ಎಲ್ಲ ಈ ಥರ ವಧುವರರನ್ನು ಈ ಥರ welcome ಮಾಡಿ ಆ, ಮೆರವಣಿಗೆ ಮೂಲಕ ಕಲ್ಯಾಣ ಮಂಟಪಕ್ಕೆ ಆ, ಕರೆದೊಯ್ಯುವಂಥ ಒಂದು ಪದ್ಧತಿ. ಅಂದರೆ ಇದು ನಮ್ಮ ಊರಲ್ಲಿಯೇ ಕಲ್ಯಾಣ ಮಂಟಪ ಇರೋದ್ರಿಂದ ಆ, ನೇರವಾಗಿ ಅಲ್ಲಿಗೆ ಹೋಗ್ತಾ ಇದೆ. ನೋಡಿ, ಈ ಥರ ಹಾಡಾಗಿರ್ಬೋದು, ಡಾನ್ಸ್ ಆಗಿರ್ಬೋದು, ಡಿ ಜೆ ಸಾಂಗ್ ಆಗಿರ್ಬೋದು, ತುಂಬಾ ಮಕ್ಕಳಾಗಿರ್ಬೋದು, ದೊಡ್ಡವರಾಗಿರ್ಬೋದು, ಹೆಣ್ಮಕ್ಳಾಗಿರ್ಬೋದು, ಚಿಕ್ಕ ಮಕ್ಕಳಾಗಿರ್ಬೋದು, ತುಂಬಾ ಎಂಜಾಯ್ ಮಾಡಿ ತುಂಬಾ ಹಾಡು, ಡಾನ್ಸು, ಕುಣಿತ ಎಲ್ಲವನ್ನು ಫುಲ್ ಮಜಾ ಮಾಡಿಕೊಂಡು ಈ ಥರ ಮೆರವಣಿಗೆ ಮೂಲಕ ಕಲ್ಯಾಣ ಮಂಟಪಕ್ಕೆ ವಧುವರರನ್ನು ಕರ್ಕೊಂಡು ಹೋಗ್ತಾ ಹೋಗುವಂಥದ್ದು.
ಮೆರವಣಿಗೆ ಮುಂದ್ಗಡೆ ಎಲ್ಲ ಈ ಥರ ಹಾಡು ಡಾನ್ಸು ಇತ್ತಲ್ವ, ಅವಾಗ ಡ್ರೋನ್ ಕ್ಯಾಮ್ರಾನ ಮೇಲ್ಗಡೆ ಬಿಟ್ಟಿದ್ರು. ಇವಾಗ ಸ್ವಲ್ಪ ಸ್ವಲ್ಪ ಮೇಲ್ಗಡೆ ಹೋಗ್ತಾ ಇದೆ ನೋಡಿ. ಅದನ್ನು ಕೂಡ ಸ್ವಲ್ಪ ನಾನು ವಿಡಿಯೋನ ಶೇರ್ ಮಾಡ್ಕೊಂಡಿದ್ದೀನಿ. ತುಂಬಾ ಎಂಜಾಯ್ ಮಾಡ್ತಾ ಹಾಡು ಡಾನ್ಸು ಕುಣಿತ ಬಾರಿಸೋದಾಗಿರ್ಬೋದು, ಈ ಥರ ತುಂಬಾ ಚೆನ್ನಾಗಿರುತ್ತೆ, ನೋಡಲಿಕ್ಕೂ ಕೂಡ ತುಂಬ ಚೆನ್ನಾಗಿತ್ತು. ಇದೆಲ್ಲ ಆದಮೇಲೆ ಹಿಂದ್ಗಡೆ ಕೂಡ ಹೆಣ್ಮಕ್ಳು ಫುಲ್ ಎಂಜಾಯ್ ಜೋಶಲ್ಲಿ ಈ ಥರ ಡಾನ್ಸ್ನ ಮಾಡಾಕತ್ತಿದ್ರು ನೋಡಿ. ಹಾಗೆ ಇವ್ರು ನಮ್ಮ ಅಕ್ಕಗಳಾಗಿರ್ಬೋದು, ರಿಲೇಟಿವ್ಸ್ ಬಂದವರಾಗಿರ್ಬೋದು, ಈ ಥರ ಫುಲ್ ಎಂಜಾಯ್ ಮಾಡ್ತಾ ಡಾನ್ಸ್ ಮಾಡಾಕತ್ತಿದ್ರು. ಹಂಗೆ ನಮ್ಮ ಅಕ್ಕಾಗ, ನನ್ನ ದೊಡ್ಡಪ್ಪನ ಮಗಳಿಗೂ ಮತ್ತು ನಮ್ಮ ಅಕ್ಕಾಗ ಎಲ್ಲರಿಗೂ ಈ ಥರ ನೀವು ಡಾನ್ಸ್ ಮಾಡಿಬರ್ರಿ ಅಂತೇಳಿ ಕೈ ಹಿಡಿದು ಜಗ್ಗಾಡೋದಾಗಿರ್ಬೋದು, ತುಂಬಾ ನೋಡಲಿಕ್ಕೆ ತುಂಬ ಚೆನ್ನಾಗಿತ್ತು. ಹಾಗೆ ಮುಂದ್ಗಡೆ ಎಲ್ಲ ಚಿಕ್ಕ ಮಕ್ಕಳಾಗಿರ್ಬೋದು, ದೊಡ್ಡವರು ಈ ಥರ ಡಾನ್ಸ್ ಎಲ್ಲ ಮಾಡಾಕತ್ತಿದ್ರು. ನಮ್ಮ ಅಕ್ಕಾಗೂ ಕೂಡ ಈ ಥರ ಡಾನ್ಸ್ ಮಾಡಲಿ ಅಂತೇಳಿ ಜಗ್ಗಾಡಕತ್ತಿದ್ರು ನೋಡಿ. ಆದ್ರೆ ನಾನು ಮಾಡೋಂಗಿಲ್ಲ ಅಂಥೇಳಿ ಅವರು ಹಿಂದೆ ಹೋಗ್ತಾಯಿದ್ರು ನೋಡಿ. ಈ ಥರ ಫುಲ್ ಜೋಶಲ್ಲಿ ಡಾನ್ಸ್ ಕೂಡ ಮಾಡ್ತಾಯಿದ್ರು. ಹಂಗೆ ವಧು ವರ ಕೂಡ ಡಾನ್ಸ್ ಕೂಡ ಮಾಡಾಕತ್ತಿದ್ರು. ಇದು ಮನೆಯ ಮುಂದೆ ಅಂದರೆ ಸ್ವಲ್ಪ ದೇವರಿಗೆ ನಮಸ್ಕಾರ ಮಾಡಿ ಹೋಗಬೇಕು ಕಲ್ಯಾಣ ಮಂಟಪಕ್ಕೆ ಅಂಥೇಳಿ ಮನೆಗೆ ಬಂದಿದ್ದರು. ಮನೆಗೆ ಬಂದು ಮನೆ ಮುಂದೆಯೇ ಈ ಥರ ಡಾನ್ಸ್ ಪ ಮಾಡಾಕತ್ತಿದ್ರು. ಇದಿಷ್ಟೆಲ್ಲ ಆದಮೇಲೆ ಇವಾಗ ನಾನು ತೋರಿಸ್ತಾ ಇರೋದು ಇದು ಕಲ್ಯಾಣ ಮಂಟಪ. ನಮ್ಮೂರಲ್ಲಿರುವಂಥ ರಂಭಾಪುರಿ ಅನ್ನೋ ಕಲ್ಯಾಣ ಮಂಟಪದಲ್ಲಿ ರಾತ್ರಿ ಟೈಮು ನಾವು ವಧುನ ಕರ್ಕೊಂಡು ಇಲ್ಲಿಗೆ ಬಂದ್ವಿ ನೋಡಿ. ಈ ಥರ ತುಂಬ ಚೆನ್ನಾಗಿ ಡೆಕೋರೇಟ್ ಕೂಡ ಮಾಡಿದರು, ತುಂಬಾ ಚೆನ್ನಾಗಿತ್ತು ನೋಡಲಿಕ್ಕೆ. ಹಾಗೆ ಮದುವೆ ವಿಡಿಯೋ ಕೂಡ ನಾನು ನೆಕ್ಸ್ಟ್ ವಿಡಿಯೋದೊಳಗೆ ಅಪ್ಲೋಡ್ ಮಾಡ್ತಾಯಿದ್ದೀನಿ. ತುಂಬಾ ದೊಡ್ಡದಾಗಿರುವಂಥ ಕಲ್ಯಾಣ ಮಂಟಪ, ಹಾಗೆ ಡೆಕೋರೇಟ್ ಕೂಡ ತುಂಬ ಚೆನ್ನಾಗಿ ಮಾಡಿದ್ರು. ಹಾಗೆ ಮದುವೆ ಕೂಡ ತುಂಬ ಚೆನ್ನಾಗಾಯಿತು. ಈ ಥರ ದೊಡ್ಡದಾಗಿರುವಂಥ ಕಲ್ಯಾಣ ಮಂಟಪ ಇದೆ ನೋಡಿ. ಇದನ್ನು ಕೂಡ ನಾನು ತೋರಿಸ್ತಾ ಇದ್ದೀನಿ. ಈ ಥರ ಮೇಲ್ಗಡೆ ಆಗಿರ್ಬೋದು, ಕೆಳಗಡೆ ಆಗಿರ್ಬೋದು, ಹೊರಗಡೆ ಆಗಿರ್ಬೋದು, ತುಂಬಾ ಚೆನ್ನಾಗಿರುತ್ತೆ ನೋಡಿ. ಈ ಥರದ್ದೊಂದು ಕಲ್ಯಾಣ ಮಂಟಪದೊಳಗೆ ಯಾವುದೇ ಥರದ ಕಾರ್ಯಕ್ರಮ ಆಗಿರ್ಬೋದು ತುಂಬ ಚೆನ್ನಾಗಿರುತ್ತೆ, ನೋಡಲಿಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ. ತುಂಬ ಜನ ಬಂದಿದ್ದರು. ತುಂಬ ಇವಾಗ ತೋರಿಸ್ತಾ ಇರೋದು ಇದು ಮದುವೆ ಟೈಮ್ದೊಳಗಿಂದು. ಇವರು ನಮ್ಮ ದೊಡ್ಡಪ್ಪ ಮತ್ತು ದೊಡ್ಡವ್ವ ಅವರ ಮೊಮ್ಮಗನೇ ಶ್ರೀಧರ್ ಮತ್ತು ಸಾಕ್ಷಿ ಅಂತೇಳಿ ಅವರ ಮದುವೆ ವಿಡಿಯೋನ ಸ್ವಲ್ಪ ಕ್ಲಿಕ್ ಮಾಡ್ಕೊಂಡಿದ್ದೀನಿ. ಅವರು ನಮ್ಮ ಅಕ್ಕಗಳು. ಹಾಗೆ ವಧುವರ ಡಾನ್ಸ್ ಮಾಡೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತಾ, ಹಾಗೆ ನಮ್ಮ ಉತ್ತರ ಕರ್ನಾಟಕ ಶೈಲಿಯಲ್ಲಿ ಇರುವಂತಹ ಈ ಮದುವೆ ವಿಡಿಯೋ ಅಂದರೆ ಬೆಳಗಾವಿ ಜಿಲ್ಲೆ ಬೈಲಹೊಂಗಲ ತಾಲೂಕಿನಲ್ಲಿರುವಂತಹ ಸ್ಮಾಲ್ ಮದುವೆ ವಿಡಿಯೋ ಎಲ್ಲರಿಗೂ ಇಷ್ಟ ಆಗೈತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಹಾಗೆ ಹೊಸದಾಗಿ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ನೆಕ್ಸ್ಟ್ ವಿಡಿಯೋದಲ್ಲಿ ಕೂಡ ನಾನು ಮತ್ತೆ ಮದುವೆ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. Thank you, bye friends, bye.